ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳಿನ ಮಿಥುನ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಗಳಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಒಮ್ಮೆ ನೋಡೋಣ. ಶನಿ ಮೀನ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಷ್ಟು ದಿನ ಅವರು ವಕ್ರಿಯಾಗಿ ಸಂಚಾರವನ್ನು ಮಾಡ್ತಾ ಇದ್ರು. ವಕ್ರಿ ಅಂದ್ರೆ ಹಿಂದಕ್ಕೆ ಪ್ರಯಾಣವನ್ನು ಮಾಡ್ತಕ್ಕಂಥದ್ದು. ಇನ್ನು ಮುಂದಕ್ಕೆ ಈ ಡಿಸೆಂಬರ್ ತಿಂಗಳಿನಿಂದ ವಕ್ರ ತ್ಯಾಗವನ್ನು ಮಾಡಿ ಫಾರ್ವರ್ಡ್ ಮೋಷನ್ ಅಂದ್ರೆ ಮುಂದಕ್ಕೆ ಪ್ರಯಾಣವನ್ನು ಬೆಳೆಸ್ತಾ ಹೋಗ್ತಾರೆ. ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ವಕ್ರ ಮಾರ್ಗದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಏನೋ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಈ ಡಿಸೆಂಬರ್ ಐದನೇ ತಾರೀಕಿನಿಂದ ಅದೇ ವಕ್ರ ಮಾರ್ಗದಲ್ಲಿ ಹಿಂದಕ್ಕೆ ಅಂದ್ರೆ ಮಿಥುನ ರಾಶಿಗೆ ಹೋಗಿ ಸಂಚಾರವನ್ನ ಅಲ್ಲಿ ವಕ್ರ ಅಲ್ಲಿ ವಕ್ರಿಯಾಗಿ ಮತ್ತೆ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಅಂದ್ರೆ ಹಿಂದಕ್ಕೆ ಹೋಗ್ತಾ ಹೋಗ್ತಾ ಹಿಂದಕ್ಕೆ ಹೋಗ್ಬಿಟ್ಟು ಮತ್ತೆ ಅವರು ವಕ್ರಗತಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಅಲ್ಲಿ ವಕ್ರತ್ಯಾಗವನ್ನು ಮಾಡ್ತಾರೆ. ಈ ಸೂರ್ಯ ಈ ಡಿಸೆಂಬರ್ ಹದಿನಾರನೇ ತಾರೀಕಿನ ತನಕ ಮಾತ್ರ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಧನುಸು ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಕುಜ ಡಿಸೆಂಬರ್ ಏಳನೇ ತಾರೀಕಿನ ತನಕ ಮಾತ್ರ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಅವರು ಕೂಡ ಧನುಸು ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಈ ಒಂದು ಶುಕ್ರ ಡಿಸೆಂಬರ್ ಇಪ್ಪತ್ತನೇ ತಾರೀಕಿನ ತನಕ ಆರನೇ ಮನೆಯಲ್ಲಿ ಅಂದ್ರೆ ನಿಮ್ಮ ಒಂದು ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಅವರು ಕೂಡ ಧನುಸು ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಬುಧ ಈ ತಿಂಗಳ ಪೂರ್ತಿ ಕೂಡ ಆರನೇ ಮನೆಯಲ್ಲಿ ಸಂಚಾರವನ್ನ ಮಾಡ್ತಾ ಇರ್ತಾರೆ. ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮಿಥುನ ರಾಶಿಯವರಿಗೆ ನೋಡಿ ಒಂದು ಚಿಕ್ಕ ಕಿವಿ ಮಾತು. ಈ ರಾಶಿ ಫಲಿತಾಂಶ ಅಂತಕ್ಕಂಥದ್ದನ್ನ ಗೋಚಾರದಲ್ಲಿ ಏನು ಗ್ರಹಗಳ ಸ್ಥಾನ ಸ್ಥಾನ ಬದಲಾವಣೆ ಆಗ್ತಾ ಇರುತ್ತೆ, ಈ ಬದಲಾವಣೆಯಿಂದ ಇಂತಹ ರಾಶಿಯವರಿಗೆ ಇಂತಹ ಫಲಿತಾಂಶಗಳು ಅಂತಕ್ಕಂತಹ ವಿಚಾರವನ್ನ ತಿಳಿಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ಯಾರೊಬ್ಬರ ಜಾತಕವನ್ನು ನಾನು ಪ್ರಸ್ತಾವನೆ ಮಾಡ್ತಾ ಇಲ್ಲ. ಸಿ, ಒಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ. ಒಬ್ಬೊಬ್ಬರು ಹೆಸರು ರಾಶಿಗೆ ತಕ್ಕಂತೆ ನಕ್ಷತ್ರ ನಕ್ಷತ್ರಕ್ಕೆ ತಕ್ಕಂತೆ ಹೆಸರು ಇಟ್ಕೊಂಡಿರೋದಿಲ್ಲ. ಅವರ ಯಾವುದೋ ಹೆಸರು ಬಂದಿರುತ್ತೆ, ಆ ಹೆಸರು ಸೆಟ್ ಆಗಲ್ಲ, ನಾವು ಬೇರೆ ಹೆಸರು ಇಟ್ಕೊಂತೀವಿ ಅಂತ ಹೆಸರು ಇಟ್ಕೊಂತಾರೆ. ಸಿ, ಆಗ ಬೇರೆ ರಾಶಿ ನೋಡ್ಕೊಂತಾರೆ. ಸಿ, ಇದೆಲ್ಲಾನು ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ಒಂಥರ ಇಡ್ಲಿ ವಡೆ ಸಾಂಬಾರು ಎಲ್ಲ ಕಲ್ಸ್ಕೊಂಡು ಊಟ ಮಾಡ್ದಂಗೆ ಆಗ್ತಾ ಇದೆ. ಸೊ ಮೇನ್ ಜನ್ಮ ಜಾತಕ ತುಂಬಾ ಇಂಪಾರ್ಟೆಂಟ್. ಜಾತಕದಲ್ಲಿ ಏನು ನಿಮ್ಮ ನೀವು ಭೂಮಿಗೆ ಬಂದಿರ್ತೀರ, ಆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್, ಆ ಆ ಟೈಮಲ್ಲಿ ಜಾತಕ ಚಕ್ರ ಅಂತ ಬರುತ್ತೆ. ಅದರಲ್ಲಿ ಗ್ರಹಗತಿಗಳು ಚೆನ್ನಾಗಿದ್ರೆ ನಿಮಗೆ ಈ ಗೋಚಾರದಲ್ಲಿ ಗುರುಬಲ ಶನಿಬಲ ತಗೊಂಡು ಏನು ಮಾಡ್ಬೇಕಾಗಿಲ್ಲ, ಅದೆಲ್ಲ ನಿಮಗೆ ಜಸ್ಟ್ ಉಪ್ಪಿನಕಾಯಿ ಇದ್ದಂಗೆ. ಗೋಚಾರ ಫಲಿತಾಂಶಗಳು ಜಸ್ಟ್ ಉಪ್ಪಿನಕಾಯಿ ಇದ್ದಂಗೆ. ಊಟ ಅನ್ನೋದು ನಮಗೆ ಮೇಯ್ನ್ ನಮ್ಮ ಜನ್ಮ ಜಾತಕ. ನಮ್ಮ ಜನ್ಮ ಜಾತಕ ಚೆನ್ನಾಗಿದ್ರೆ ನಾವು ಈ ಗೋಚಾರದಲ್ಲಿ ಏನು ನೋಡೋದಿಲ್ಲ. ಅಂದ್ರೆ ಊಟ ಚೆನ್ನಾಗಿದ್ರೆ ಉಪ್ಪಿನಕಾಯಿ ಅವಶ್ಯಕತೆ ಇರೋದಿಲ್ಲ. ಊಟ ಚೆನ್ನಾಗಿಲ್ಲ ಅಂದ್ರೆ ಸ್ವಲ್ಪ ಉಪ್ಪಿನಕಾಯಿ ಹಾಕೊಂತೀವಿ. ಅದೇ ತರಹಾನೇ ನಮ್ಮ ಜನ್ಮ ಜಾತಕದಲ್ಲಿ ಏನಾದ್ರು ದಶಾಭುಕ್ತಿ ಚೆನ್ನಾಗಿಲ್ಲ ಅಂದ್ರೆ ರಾಶಿ ಫಲಿತಾಂಶಗಳು ಅವಾಗ ಸ್ವಲ್ಪ ಏನಾದ್ರು ಗುರುಬಲ ಶನಿಬಲ ಬಂದ್ರೆ ಬಂದಾಗ ಸ್ವಲ್ಪ ಏನಾದ್ರು ನಿಟ್ಟುಸಿರು ಬಿಡ್ತೀವಿ ಅಂತ ಅರ್ಥ.
ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಬ್ಲೈಂಡ್ ಆಗಿ ಹೋಗೋದು ಬೇಡ ಅನ್ನೋದು ನನ್ನ ಒಂದು ಅನಿಸಿಕೆ. ಬನ್ನಿ ಈ ಮಿಥುನ ರಾಶಿಯವರಿಗೆ ನೋಡಿ, ಮಿಥುನ ರಾಶಿಯವರಿಗೆ ಈ ತಿಂಗಳು ಕೂಡ ಮಿಶ್ರ ಫಲಿತಾಂಶಗಳೇ ಗೋಚರ ಆಗ್ತಾ ಇದೆ. ನೋಡಿ, ಡಿಸೆಂಬರ್ ಏಳನೇ ತಾರೀಕಿನ ನಂತರ ಕುಜ ಸಪ್ತಮ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಆರನೇ ಮನೆ ಅಧಿಪತಿ ಸಪ್ತಮ ಸ್ಥಾನಕ್ಕೆ ಹೋಗ್ಬಾರ್ದು, ಕುತ್ಕೋಬಾರ್ದು. ಆ ಸಪ್ತಮ ಸ್ಥಾನದಲ್ಲಿ ಕುಜನಂತ ಗ್ರಹಗಳಿದ್ದಾಗ ಕುಜ ಧನುಸು ರಾಶಿಯಲ್ಲಿ ಕುತ್ಕೊಂಡು ಚತುರ್ಥ ದೃಷ್ಟಿಯಿಂದ ಶನಿಯನ್ನು ನೋಡ್ತಾ ಇರ್ತಕ್ಕಂಥದ್ದು, ಶನಿ ಕೂಡ ದಶಮ ದೃಷ್ಟಿಯಿಂದ ಕುಜನನ್ನು ನೋಡ್ತಾ ಇರ್ತಕ್ಕಂಥದ್ದು. ಗಂಡ ಹೆಂಡತಿಯರ ಮಧ್ಯೆ ಆಕಸ್ಮಿಕ ಗೊಂದಲಗಳು, ವಾದ ವಿವಾದಗಳು ನಡೀತಕ್ಕಂತಹ ಸಾಧ್ಯತೆ, ವ್ಯಾಪಾರದಲ್ಲಿ ಸಾಕಷ್ಟು ಹಿನ್ನಡೆ ಅನುಭವಿಸ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲೂ ಕೂಡ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಕ್ಕಂತಹ ಸಾಧ್ಯತೆ, ಉದ್ಯೋಗದಲ್ಲಿ ಒತ್ತಡಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆ, ಉದ್ಯೋಗ ಉದ್ಯೋಗದಲ್ಲಿ ಕೆಲಸ ಬಿಡಬೇಕು ಅಂತಕ್ಕಂತಹ ಒಂದು ಭಾವನೆ ಅಥವಾ ಕೆಲಸ ಬಿಡೋ ಪರಿಸ್ಥಿತಿಗಳು ಬರ್ತಕ್ಕಂತಹ ಸಾಧ್ಯತೆಗಳು, ಮತ್ತೊಮ್ಮೆ ಸ್ತ್ರೀಯರ ಜೊತೆ ಕಲಹಗಳು, ಮತ್ತೆ ಕೆಟ್ಟ ಕೆಟ್ಟ ವ್ಯಸನಗಳಿಗೆ ಗುರಿ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಚಿಕ್ಕ ಪುಟ್ಟ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಉದ್ಯೋಗದ ವಿಚಾರದಲ್ಲಿ ಜಾಸ್ತಿ ಒತ್ತಡ, ಏನಾದ್ರೂ ಮಾಡಬೇಕು ನಾನು, ಏನ್ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತಕ್ಕಂತಹ ಭಾವನೆ ಬರ್ತಕ್ಕಂಥದ್ದು, ಕಾನ್ಫಿಡೆನ್ಸ್ ಕಡಿಮೆ ಆಗ್ತಕ್ಕಂಥದ್ದು, ಆತ್ಮವಿಶ್ವಾಸ ಕಡಿಮೆ ಆಗ್ತಕ್ಕಂಥದ್ದು, ಪ್ರತಿ ಕೆಲಸದಲ್ಲೂ ವಿಳಂಬಗಳನ್ನ ಎದುರಿಸ್ತಕ್ಕಂಥದ್ದು, ಸಾಂಸಾರಿಕ ಜೀವನದಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಎಲ್ಲಾ ವಿಚಾರದಲ್ಲೂ ಕೂಡ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳೇ ಹೆಚ್ಚಾಗಿ ನಿಮಗೆ ಕಂಡು ಬರ್ತಾ ಇರುತ್ತೆ. ಸೋದರರ ಸೋದರಿಯರ ಮಧ್ಯೆ ಕೂಡ ಸಾಕಷ್ಟು ಭಿನ್ನಾಭಿಪ್ರಾಯಗಳು ನೀವು ನೋಡ್ಬೇಕಾಗಿರೋ ಸಿಚುಯೇಷನ್ ಇಲ್ಲಿ ಬರ್ತಾ ಇರುತ್ತೆ. ನೋಡಿ, ದಶಮ ಸ್ಥಾನಕ್ಕೆ ದಶಮ ಸ್ಥಾನದಲ್ಲಿ ಶನಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಪ್ಲಾನೆಟರಿ ಸ್ಟ್ರೆಂತ್ ಚೆಕ್ ಮಾಡೋದು. ಉದ್ಯೋಗ ಕಳ್ಕೊಳ್ತಕ್ಕಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದೀನಿ, ಎಲ್ಲರೂ ಕಳ್ಕೊಂತಾರ ಇಲ್ಲ. ದಶಮ ನಿಮ್ಮ ಜನ್ಮ ಜಾತಕದಲ್ಲಿ ಮೀನರಾಶಿಯಲ್ಲಿ ಶನಿ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ ಅದು ಇಂಪಾರ್ಟೆಂಟ್. ಸೊನ್ನೆ, ಒಂದು, ಎರಡು ಈ ತರ ಕೊಟ್ಟಿದ್ರೆ, ಚಿಕ್ಕ ಕಡಿಮೆ ಬಿಂದುಗಳು ಕೊಟ್ಟಿದ್ರೆ ಉದ್ಯೋಗದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು. ಅದೇ ನಾಲ್ಕು, ಐದು, ಆರು ಈ ತರ ಅಷ್ಟಕವರ್ಗ ಬಿಂದುಗಳು ಕೊಟ್ಟಿದ್ರೆ ಸಾಕಷ್ಟು ಉತ್ತಮವಾಗಿರುತ್ತೆ ಅಂತಕ್ಕಂತಹ ಒಂದು ವಿಚಾರ. ಅದಕ್ಕೆ ಒಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಒಂದೇ ತರ ಫಲಿತಾಂಶಗಳು ಇರೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಬ್ಲೈಂಡ್ ಆಗಿ ಹೋಗೋದು ಬೇಡ ನಾವು. ಸೊ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಪದೇ ಪದೇ ಅಂದ್ರೆ, ನೀವು ಅರ್ಥ ಮಾಡ್ಕೋಬೇಕು, ನಿಮ್ಗೂ ಕೂಡ ಗೊತ್ತಾಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹೇಳ್ತಾ ಇರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಸಾಕಷ್ಟು ತೊಂದರೆಗಳು, ತಾಪತ್ರಯಗಳು ಪತಿ ಪತ್ನಿಯರಲ್ಲಿ, ಉದ್ಯೋಗದ ವಿಚಾರದಲ್ಲಿ, ವ್ಯಾಪಾರದಲ್ಲಿ ಸಾಕಷ್ಟು ಹಿನ್ನಡೆ ತೊಂದರೆಗಳನ್ನ ಅನುಭವಿಸುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಕೋರ್ಟ್ ಕೇಸಸ್ ಅಲ್ಲಿ ಸ್ವಲ್ಪ ಏನಾದರೂ ಡಿಸೆಂಬರ್ ಹದಿನಾರನೇ ತಾರೀಕಿನ ತನಕ ಕೋರ್ಟ್ ಕೇಸಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಏನಾದರೂ ಚಿಕ್ಕ ಪುಟ್ಟ ಫೇವರಬಲ್ ಇರಬಹುದು. ಡಿಸೆಂಬರ್ ಹದಿನಾರು ನಂತರ ಮತ್ತೆ ಹೆಡ್ಏಕ್ ಸ್ಟಾರ್ಟ್ ಆಗುತ್ತೆ.
ಸೊ ಇದನ್ನ ಇದನ್ನ ಪಾಸಿಟಿವ್ ಆಗಿ ಹೇಳ್ಬೇಕು ಅಂದ್ರೆ, ಸಿ ಇಲ್ಲಿ ಏನು ಗೋಚಾರದಲ್ಲಿ ಏನು ಗ್ರಹ ಸ್ಥಾನಗಳು ಇದೆಯೋ ಅದನ್ನ ನೋಡ್ಕೊಂಡು ಹೇಳ್ತಾ ಇರ್ತಕ್ಕಂಥದ್ದು ಇಲ್ಲಿ ನಾನು ನಿಮಗೆ ನಾನು ಪಾಸಿಟಿವ್ ಹೇಳಿದ ತಕ್ಷಣ ಪಾಸಿಟಿವ್ ಆಗುತ್ತೆ ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿರುತ್ತೆ. ಯಾಕೆ ಇವ್ರು ಪಾಸಿಟಿವ್ ಆಗಿ ಹೇಳೋದಿಲ್ಲ ಅಂತ. ಗೋಚಾರದಲ್ಲಿ ತೊಂದರೆ ಇದೆ, ನಾನು ಏನಂತ ಪಾಸಿಟಿವ್ ಆಗಿ ಹೇಳ್ಬೇಕಾಗುತ್ತೆ, ಹೆಂಗೆ ಹೇಳ್ಬೇಕಾಗುತ್ತೆ, ನೀವೇ ಯೋಚನೆ ಮಾಡಿ. ಮಿಥುನ ರಾಶಿಯವರಿಗೆ ಆರ್ಥಿಕ, ಉದ್ಯೋಗ, ಕೌಟುಂಬಿಕ ವಿಚಾರದಲ್ಲೂ ಕೂಡ ತೊಂದರೆಗಳು, ಮದುವೆ ಹತ್ತಿರಕ್ಕೆ ಬಂದು ಪೋಸ್ಟ್ಪೋನ್ ಆಗೋದು, ಮದುವೆ ಸರಿಯಾದ ಗಂಡು ಸಿಗ್ತಿಲ್ಲ, ಸರಿಯಾದ ಹೆಣ್ಣು ಸಿಗ್ತಿಲ್ಲ, ಇದೆಲ್ಲ ಕೂಡ ತೊಂದರೆಗಳನ್ನ ಅನುಭವಿಸುವ ಸಾಧ್ಯತೆಗಳು ಈ ಮಿಥುನ ರಾಶಿಯವರಲ್ಲಿ ಕಂಡು ಬರ್ತಾ ಇದೆ. ಸೊ ಈ ಮಿಥುನ ರಾಶಿಯವರು ತಪ್ಪದೇ ಮಾಡಬೇಕಾಗಿರೋ ಕೆಲಸ ಏನಪ್ಪಾ ಅಂತಂದ್ರೆ, ಮಹಾಲಕ್ಷ್ಮಿ ಆರಾಧನೆಯನ್ನು ಮಾಡ್ತಾ ಬನ್ನಿ. ಸ್ತ್ರೀಯರಿಗೆ ಗೌರವ ಕೊಡೋದಕ್ಕೆ ಪ್ರಾರಂಭ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿ ಆರಾಧನೆ ಎಷ್ಟು ಮಾಡ್ತೀರೋ ಅಷ್ಟು ಒಳ್ಳೇದು. ಗೊರವನಹಳ್ಳಿ ಮಹಾಲಕ್ಷ್ಮಿಗೆ ಹೋಗ್ಬಿಟ್ಟು ಬನ್ನಿ. ತುಮಕೂರು ಹತ್ರ ಇರತಕ್ಕಂತಹ ಗೊರವನಹಳ್ಳಿ ಮಹಾಲಕ್ಷ್ಮಿಗೆ ಹೋಗ್ಬಿಟ್ಟು ಬನ್ನಿ. ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ, ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್, ಈ ಮಂತ್ರವನ್ನು ನೀವು ಎಷ್ಟು ಸಲ ಹೇಳ್ಕೊಂತೀರೋ ಅಷ್ಟು ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ. ಮತ್ತೆ ಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊಂತ ಬನ್ನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಹಾಗೂ ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು, ನಿಮ್ಮ ಸಮಸ್ಯೆಗಳನ್ನ ನೀವೇ ಜ್ಯೋತಿಷಿ ಹತ್ರ ಹೇಳ್ಕೊಂಡ್ರೆ ಅವ್ರು ಇನ್ನೇನು ಹೇಳ್ತಾರೆ. ಸೊ ನೀವು ಪ್ರಾಬ್ಲಮ್ಸ್ ಹೇಳ್ಕೋಬಾರ್ದು, correct date of birth timings ಇರಬೇಕು. ಸೊ ಯಾರಿಗಾದ್ರೂ ಇಷ್ಟ ಇದ್ರೆ ಕನ್ಸಲ್ಟೇಷನ್ ಮಾಡಿ, ಕಾಲ್ ಕಾಲ್ ಮಾಡಿ. ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.